ಪ್ರಾಥಮಿಕ ಶಾಲೆ ಆವರಣಕ್ಕೆ ಚರಂಡಿ ನೀರು ಹರಿಯಬಿಟ್ಟ ಪರಿಣಾಮ ಶಿಕ್ಷಕರು ಮಕ್ಕಳು ಮೂಗು ಮುಚ್ಚಿಕೊಂಡು ವಿದ್ಯಾಭ್ಯಾಸ ಮಾಡುವಂತಹ ಪರಿಸ್ಥಿತಿ ಹೊಸಬೂದನೂರು ಗ್ರಾಮದಲ್ಲಿ ಬಂದೊದಗಿದೆ. ಶಾಲೆಯ ಮುಂದಿನ ಕಾಲುವೆ ಕಾಲಾಂತರದಲ್ಲಿ ಊರ ಚರಂಡಿಯಾಗಿ ಮಾರ್ಪಟ್ಟಿದೆ. ಆ ಚರಂಡಿ ಶುದ್ಧಗೊಳಿಸದ ಪರಿಣಾಮ ಹೂಳು ತುಂಬಿಕೊಂಡು ಗಿಡಗಂಟಿಗಳು ಬೆಳೆದು ಚರಂಡಿ ನೀರು ಸರಾಗವಾಗಿ ಹರಿಯದೆ ನಿಂತು ದುರ್ವಾಸನೆ ಬೀರುತ್ತಿದೆ ಎಂಬ ದೂರು ವಿದ್ಯಾರ್ಥಿಗಳ ಪೋಷಕರಿಂದ ಕೇಳಿಬರುತ್ತಿದೆ. ಈ ಕುರಿತು ಶುಕ್ರವಾರ ಗ್ರಾಮದಲ್ಲಿ ಮಾತನಾಡಿದ ಎಸ್ಡಿಎಂಸಿ ಅಧ್ಯಕ್ಷ ಬಿಎನ್ ರಘು ಅವರು, ಗ್ರಾಮದ ಚರಂಡಿ ನೀರು ಹರಿಯಲು ಸೂಕ್ತ ವ್ಯವಸ್ಥೆ ಕಲ್ಪಿಸದೆ ಶಾಲಾ ಪರಿಸರ ಅನೈರ್ಮಲ್ಯದಿಂದ ಕೂಡಿದೆ. ಮಳೆ ಬಿದ್ದಾಗ ಶಾಲೆಯ ಆವರಣ ಚರಂಡಿ ನೀರಿನಿಂದ ತುಂಬಿ ರೋಗ ರುಜಿನಗಳ ತಾಣವಾಗಿದೆ. ಈ ಸಮಸ್ಯೆ ಸರಿಪಡಿಸಲು ಗ್ರಾಮ ಪಂಚಾಯಿತಿಗೆ ಹಲವು ಬಾರಿ ಮನವಿ ಸಲ್ಲಿಸಿದ್ರೂ ಯಾವುದೇ ಕ್ರಮವಾಗಿಲ್ಲ ಎಂದು ದೂರಿದರು. ಸಮಸ್ಯೆ ಕುರಿತು ಬೂದನೂರು ಗ್ರಾಮ ಪಂಚಾಯಿತಿ ಪಿಡಿಒ ಅವರ ಗಮನ ಸೆಳೆದರೆ ತಾವು ನೂತನವಾಗಿ ಪ್ರಭಾರ ಅಧಿಕಾರ ವಹಿಸಿಕೊಂಡಿದ್ದು ಪರಿಶೀಲನೆ ನಡೆಸುವುದಾಗಿ ಹೇಳುತ್ತಿದ್ದಾರೆ. ಒಟ್ಟಾರೆ ಸಮಸ್ಯೆ ಕುರಿತು ಗ್ರಾಮ ಪಂಚಾಯಿತಿ ಶಿಕ್ಷಣ ಇಲಾಖೆ ಗಮನ ಹರಿಸದ ಹೊರತು ಶಿಕ್ಷಕರು ಮಕ್ಕಳಿಗೆ ದುರ್ವಾಸನೆಯಿಂದ ಮುಕ್ತಿ ಇಲ್ಲ ಎಂಬ ಮಾತುಗಳು ಕೇಳಿಬಂದಿದೆ.
ಪ್ರಾಥಮಿಕ ಪಾಠಶಾಲೆಯ ಒಂದು ಚರಂಡಿ ಅವ್ಯವಸ್ಥೆಯಿಂದ ಮಕ್ಕಳಿಗೆ ಅನಾನುಕೂಲ ಆಗ್ತಾ ಇದೆ ಆಟ ಆಡೋಕೆ, ಮತ್ತು ಇಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಸಹ ಹೆಚ್ಚಾಗ್ತಾ ಇದೆ. ಇದ್ರ ಬಗ್ಗೆ ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದ್ರು, ಪತ್ರ ವ್ಯವಹಾರ ಮಾಡಿದ್ರು ಇದುವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ಇದು ಹೂಳು ತೆಗೆಸುವಂಥ ಕಾರ್ಯಕ್ರಮನೂ ಮಾಡಿಲ್ಲ. ಹಾಗಾಗಿ ಈಗಲಾದ್ರು ಅವರು ಮನಗಂಡು ಪಂಚಾಯಿತಿಯವರು ಇದನ್ನು ಸರಿಯಾಗಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ, ಇಲ್ಲ ಒಂದು ಚರಂಡಿ ವ್ಯವಸ್ಥೆನಾದರೂ ಮಾಡಿ ಈ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಮೂಲಕ ವಿನಂತಿ.
ಎಷ್ಟು ಮಕ್ಕಳು ಓದ್ತಾರೆ ಸರ್ ಶಾಲೆಯಲ್ಲಿ?
ಸುಮಾರು L K G U K G ಎಲ್ಲ ಸೇರಿ ತೊಂಬತ್ತು ಮಕ್ಕಳು ಈ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾವ್ರೆ. ಮತ್ತು ದಾನಿಗಳಿಂದ ಏಳು ಕೊಠಡಿನೂ ಸಹ, ಮೂರು ಕೊಠಡಿ ಹಾಲಿ ನಿರ್ಮಾಣ ಮಾಡಿಕೊಟ್ಟವ್ರೆ. ಇನ್ನು ನಾಲ್ಕು ಕಟ್ಟಡ ನಿರ್ಮಾಣ ಹಂತದಲ್ಲಿದೆ. ಇನ್ನೊಂದು ಬಹುತೇಕ ಒಂದು ಎರಡರಿಂದ ಮೂರು ತಿಂಗಳಲ್ಲಿ ಅದು ಸಹ ದಾನಿಗಳಿಂದ ನಿರ್ಮಿಸಿಕೊಡ್ತವ್ರೆ. ಹಾಗಾಗಿ ಇಷ್ಟೆಲ್ಲ ದಾನಿಗಳಿಂದ ನಮಗೆ ಸಹಾಯ ಆದ್ರೂ ನಮ್ಮ ಪಂಚಾಯಿತಿಯ ವ್ಯವಸ್ಥೆ ಸರಿ ಇಲ್ಲ. ಹಾಗಾಗಿ ಪಂಚಾಯಿತಿಯವರು ಇದನ್ನು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಇದನ್ನ ಪರಿಶೀಲನೆ ಮಾಡಿ ಸೂಕ್ತವಾಗಿ ಈ ಚರಂಡಿ ನೀರು ಹೋಗುವಂತೆ ಮಾಡಿಕೊಡ್ಬೇಕು ಅಂತ ವಿನಂತಿಸ್ತೀನಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಬಿ ಎನ್ ರಘು ಅಂತೇಳಿ, ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು.
ನಾವು ಹೊಸಕುಂದೂರು ಗ್ರಾಮಾಂತರದವರು. ಸ್ಕೂಲಿಗೆ ಬಂದಿದ್ದೆ ಏನಕ್ಕೆ ವಿಚಾರಕ್ಕೆ. ಮಳೆ ನೀರು ಬಂದರೆ ಮೋರಿ ಎಲ್ಲ ಒಳಗೆಲ್ಲ ನೀರು ಎಲ್ಲ ಬಂದು ತುಂಬ್ಕೊಳ್ತದೆ ಮಾಡಿದ್ರೆ. ಅದೊಂಚೂರು ಪಂಚಾಯ್ತಿಯವರು ಯಾವ್ದಾರು ಒಂಚೂರು ಕಾಲಾವಕಾಶ ಮಾಡಿ ಅದು ಒಸಿ ಕ್ಲೀನಾಗಿ ಮಾಡಿ, ಎತ್ತರಿಸೋಂಗೆ ಮಾಡಿ, ಸ್ಕೂಲ್ ಒಳಗಡೆಗೆ ನೀರು ಬರ್ದಂಗೆ ಮಾಡಿಕೊಡಿ ದಯವಿಟ್ಟು. ಮಕ್ಳಿಗೆ ತೊಂದರೆ ಆಯ್ತದೆ. ನಮ್ಮೂರ್ಲಿಲ್ಲೂ ಶಾಲೆ ಎಲ್ಲೂ ಇಲ್ಲ, ನಮ್ಗೆ ಮಂಡ್ಯ ಜಿಲ್ಲೆಯಲ್ಲೇ ಇಲ್ಲ ಅಂದ್ಕೊಂಡಿದ್ದೀನಿ. ಹಸಿ ಮಕ್ಳುಗಳು ಜಾಸ್ತಿ ಅವೆ, ಎಲ್ಲ ತೊಂದರೆ ಆಯ್ತದೆ. ಸಿ ದಯವಿಟ್ಟು ಮಾಡಿಕೊಡಿ ದಯವಿಟ್ಟು.
ಬೂದನೂರು ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸ ಬೂದನೂರು ಗ್ರಾಮದ ಅವೈಜ್ಞಾನಿಕ ಕಾಮಗಾರಿಯಿಂದ ಸ್ಕೂಲ್ ಆವರಣವನ್ನು ಪರಿಸರನ ಹಾಳು ಮಾಡ್ತಾ ಇದೆ. ಆ ನೀರು ಬಂದು ಶಾಲೆಯ ಮುಂಭಾಗ ತುಂಬಿಕೊಂಡು ಮಕ್ಕಳ ಮೇಲೆ ಪರಿಣಾಮ ಬೀರುವಂಥ ಮುನ್ಸೂಚನೆ ಕಾಣ್ತಾ ಇದೆ. ಕೂಡಲೇ ತತ್ಕ್ಷಣ ಆ ಇದ್ರ ಸಂಬಂಧಪಟ್ಟಂಥ ಪಂಚಾಯಿತಿಯ ಸದಸ್ಯರು ಇದ್ಕೊಂಡು ಈ ಕೆಲಸವನ್ನು ಮಾಡಿಸಿ ಆರೋಗ್ಯಕ್ಕೆ ಕಾಪ ಮಕ್ಕಳ ಆರೋಗ್ಯ ಕಾಪಾಡಬೇಕು. ಮತ್ತು ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನಲ್ಲಿ ಹೊಸ ಬೂದು ಅತಿ ಹೆಚ್ಚಾಗಿ ಪ್ರಾಥಮಿಕ ಶಾಲೆಗೆ ಶಾಲೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ತಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ತತ್ಕ್ಷಣ ಈ ಒಂದು ಡ್ರೈನೇಜನ್ನು ಮಾಡಿ ವ್ಯವಸ್ಥೆ ನೀರು ಒಳಗಡೆ ಬರ್ದಂಗೆ ಸುರಕ್ಷಿತವಾಗಿ ಆ ಸ್ಕೂಲ್ನ ವ್ಯವಸ್ಥೆ ಕಾಪಾಡಬೇಕಂತ ಈ ಮೂಲಕ ವ್ಯಕ್ತಪಡಿಸ್ತಿದ್ದೀನಿ.